ಹಾಯ್ ಎಲ್ಲೋ ನಮಸ್ತೆ, welcome back my channel. ಅಮ್ಮನ ಮನೇಲಿ ಐದು ವರ್ಷಕ್ಕೊಮ್ಮೆ ಫುಲ್ ಗ್ರ್ಯಾಂಡಾಗಿ ಕೊಲ್ಲಾಪುರದಮ್ಮ ದೇವಿ ಹಬ್ಬನ ಆಚರಣೆ ಮಾಡ್ತೀವಿ. ಬನ್ನಿ, ಈ ಹಬ್ಬಕ್ಕೆ ಏನೆಲ್ಲ ತಯಾರಿ ಮಾಡ್ಕೊತಾ ಇದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ, ತಂಬಿಟ್ಟು ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ತಂಬಿಟ್ಟು ಮಾಡೋದಕ್ಕೆ ಮೂರು ಕೆ ಜಿಯಷ್ಟು ಕಡಲೆನ ತೊಗೊಂಡಿದ್ದೀನಿ, ಹುರಿಗಡಲೆ. ಹಾಗೆ ಒಂದು ಏಳೆಂಟು ಕೊಬ್ಬರಿ, ಒಂದೂವರೆ ಕೆ ಜಿಯಷ್ಟು ಕಡಲೆ ಬೀಜ, ನೂರು ಗ್ರಾಮು ಎಳ್ಳು, ಸಾರಿ ನೂರು ಗ್ರಾಮ್ ಗಸಗಸೆ, ಕಾಲು ಕೆ ಜಿ ಬಿಳಿ ಎಳ್ಳು, ಒಂದು ಐವತ್ತರಿಂದ ಅರವತ್ತು ಏಲಕ್ಕಿ ತೊಗೊಂಡಿದ್ದೀನಿ. ಇಷ್ಟು ಕ್ವಾಂಟಿಟಿನಲ್ಲಿ ಮಾಡ್ತಾ ಇರೋದ್ರಿಂದ ಸ್ವೀಟ್ಗೆ ಹನ್ನೆರಡು ಅಚ್ಚು ಬೆಲ್ಲನ ಹಾಕ್ಕೊತಾ ಇದ್ದೀನಿ. ಅಮ್ಮ ಹನ್ನೆರಡು ಅಚ್ಚು ಹಾಕೋದಕ್ಕೆ ಹೇಳಿದ್ದಾರೆ, ನಮಗೆಲ್ಲ ಎಷ್ಟು ಹಾಕ್ಬೇಕಂತ ಬರಲ್ಲ, ಅವ್ರನ್ನ ಕೇಳಿಬಿಟ್ಟೆ ಹಾಕೋದು. ತೊಗೊಂಡಿರೋ ಇಂಗ್ರೀಡಿಯೆಂಟ್ಸ್ನ ಚೆನ್ನಾಗಿ ಹುರ್ಕೋಬೇಕು. ಕಡಲೆ ಬೀಜ ಚೆನ್ನಾಗಿ ಕ್ರಿಸ್ಪಾಗೋವರೆಗೂ ಫ್ರೈ ಮಾಡ್ಕೋಬೇಕು ಕಡಲೆ ಬೀಜನ. ನಾನು ಕಡಲೆ ಬೀಜ ಇಲ್ಲಿ ಬೇಗ ಆಗಲಿ, ಜಾಸ್ತಿ ಇರೋದ್ರಿಂದ ಆ ಕಡೆ ಒಂದು ಬಾಣಲಿನಲ್ಲಿ ಹುರ್ಕೊತಾ ಇದ್ದೀನಿ, ಮತ್ತು ಪ್ಯಾನಲ್ಲಿ ಕೂಡ ಹುರ್ಕೊಂಡು ನಂತರ ಗಸಗಸೆನ ಹುರ್ಕೊಂಡು ಎಳ್ಳನ್ನು ಸಹ ಹುರ್ಕೊಂಡು ಎರಡನೇ ಬ್ಯಾಚ್ ಎಳ್ಳನ್ನು ಕೂಡ ಹಾಕ್ಕೊತಾ ಇದ್ದೀನಿ. ನಂತರ ನೋಡಿ, ಕಡಲೆ ಬೀಜ ಎಲ್ಲ ಈ ರೀತಿ ನಾನು ಹುರ್ಕೊಂಡಿದ್ದೀನಿ. ಚೆನ್ನಾಗಿ ಹುರ್ಕೋಬೇಕು ಎಳ್ಳು ಗಸಗಸೆ ಎಲ್ಲ. ನೋಡಿ, ಈ ಥರ ಇದೆ, ಸ್ವಲ್ಪ ಬ್ರೌನ್ ಕಲರ್ ಆಗ್ತಾ ಇರುತ್ತೆ. ಆವಾಗ ನೋಡಿಕೊಂಡು ಎಳ್ಳು ಗಸಗಸೆ ಎಲ್ಲ ತಕ್ಕೋಬೇಕು, ಇಲ್ಲಾಂದರೆ ಸೀದೋದ್ರೆ ಅಷ್ಟು ಟೇಸ್ಟ್ ಇರಲ್ಲ. ನಾವು ಕಡಲೆ ಬೀಜನ ಎಷ್ಟು ಚೆನ್ನಾಗಿ ಹುರ್ಕೊತೀವೋ ತಂಬಿಟ್ಟು ಕೂಡ ಅಷ್ಟೇ ರುಚಿಯಾಗಿ ಟೇಸ್ಟಿಯಾಗಿ ಕೂಡ ಬರುತ್ತೆ. ಹಾಗೆ ನಾನಿಲ್ಲಿ ಒಂದು ಪಾತ್ರೆಗೆ ನೀರನ್ನು ಇಟ್ಕೊಂಡು ಬೆಲ್ಲ ಕರಗೋದಕ್ಕೆ ಹನ್ನೆರಡು ಅಚ್ಚು ಬೆಲ್ಲ ಕೂಡ ಹಾಕ್ಕೊಂಡಿದ್ದೆ. ಬೆಲ್ಲ ಸ್ವಲ್ಪ ಎಲ್ಲ ಕರಗೋದ್ಮೇಲೆ ಅದ್ರ ಮೇಲಿರೋ ನೊರೆ ಎಲ್ಲ ನಾನು ಒಂದು ಪಾತ್ರೆಗೆ ತಗೊತಾ ಇದ್ದೀನಿ. ಕಡಲೆ ಬೀಜನ ತಣ್ಣಗಾಕಿ ಇಟ್ಟಿದ್ದೆ. ಸೊ ಇವಾಗ ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ಕಡಲೆ ಬೀಜ ಮೇಲಿರುವ ಸಿಪ್ಪೆನ ತಕ್ಕೊತಾ ಇದ್ದೀನಿ. ಈಗ ನನ್ನ ಪಾಪು ಮಲಗಿರೋದ್ರಿಂದ ನಾನಿಲ್ಲಿ ಹೊರಗಡೆ ಕಾಂಪೌಂಡಲ್ಲಿ ರುಬ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಈಗ ಎಲ್ಲ ರುಬ್ಕೊಳ್ಳೋದಕ್ಕೆ ನಾನು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪಾಪು ಮಲಗಿದೆ, ಅದಕ್ಕೆ ನಾನಿಲ್ಲಿ ಕಾಂಪೌಂಡ್ನಲ್ಲಿ ಎಕ್ಸ್ಟ್ರಾ ಒಂದು ಸ್ಟೋರ್ ರೂಮ್ ಇದೆ, ಅಲ್ಲಿ ರುಬ್ಕೊತಾ ಇದ್ದೀನಿ. ಮೊದಲಿಗೆ ಕೊಬ್ಬರಿ ಚೂರನ್ನ ಚಿಕ್ಕದಾಗಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಕೊಬ್ಬರಿ ಚೂರಿಗೆ ತೊಗೊಂಡಿರುವಂಥ ಏಲಕ್ಕಿನ ಆ್ಯಡ್ ಮಾಡಿಕೊಂಡು ಪೌಡರ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿಯೇ ಆದಷ್ಟು ಪೌಡರ್ನ ಮಾಡ್ಕೋಬೇಕು. ತಂಬಿಟ್ಟು ತುಂಬ ಚೆನ್ನಾಗಿ ಬರುತ್ತೆ ತಿನ್ನೋದಕ್ಕಂತೂ, ತುಂಬ ಟೇಸ್ಟ್ ಅಂತೂ ಕೊಡ್ತಾ ಇರುತ್ತೆ ತಿನ್ನೋದಕ್ಕೆ. ನಾನಿಲ್ಲಿ ಎರಡನೇ ಬ್ಯಾಚ್ ಕೂಡ ಕೊಬ್ಬರಿನ ಹಾಕ್ಕೊಂಡು ಪೌಡರ್ ಮಾಡ್ಕೊಂಡಿದ್ದೀನಿ. ನಂತರ ಹುರಿಗಡಲೆನ ಹಾಕ್ಕೊಂಡು ಪೌಡರ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನುಣ್ಣಗೇ ರುಬ್ಕೋಬೇಕು. ನಾವು ತರಿ ತರಿಯಾಗಿ ರುಬ್ಕೊಂಬಿಟ್ರೆ ತಂಬಿಟ್ಟು ಅಷ್ಟು ಚೆನ್ನಾಗೂ ಬರೋದಿಲ್ಲ ಮಾಡಬೇಕಾದ್ರೆ. ಈಗ ಎರಡನೇ ಬ್ಯಾಚ್ ಕಡಲೆನ ಹಾಕ್ಕೊಂಡು ನಾನಿಲ್ಲಿ ರುಬ್ಕೊತಾ ಇದ್ದೀನಿ. ಇದೇ ಥರ ತೊಗೊಂಡಿರೋಂಥ ಎಲ್ಲ ಕಡಲೆನೂ ಹಾಕ್ಕೊಂಡು ರುಬ್ಕೊತೀನಿ. ನಂತರ ಗಸಗಸೆ ಏನು ತೊಗೊಂಡಿದ್ವಿ, ಗಸಗಸೆನ ಹಾಕ್ಕೊಂಡು ನೀಟಾಗಿ ಫುಲ್ಲು ಫೈನ್ ಪೌಡರ್ ಮಾಡ್ಕೊಂಡಿದ್ದೀನಿ ನಾನು. ನಮಗೆ ಇದು ಟೇಸ್ಟ್ ಸಿಗಬೇಕಂದ್ರೆ ಈ ಥರ ಮಾಡ್ಕೊಳ್ಳೇಬೇಕು. ಹಾಗೆ ಗಸಗಸೆ ಬೀಜನ ಹಾಕ್ಕೊಂಡ್ಬಿಟ್ರೆ ನಾವು ತಿನ್ನಬೇಕಾದ್ರೆ ನಮಗೆ ನಾಲಿಗೆಗೆ ಅಷ್ಟು ಟೇಸ್ಟ್ ಕೂಡ ಸಿಗಲ್ಲ. ಈ ಥರ ಫುಲ್ಲು ಫೈನಾಗಿ ಪೌಡರ್ ಮಾಡ್ಕೊಂಡು ಹಾಕ್ಕೊಳ್ಳೋದ್ರಿಂದ ತಂಬಿಟ್ಟಂತೂ ಅಲ್ಟಿಮೇಟಾಗಿ ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಈಗ ನಾನು ಎಳ್ಳನ್ನು ಎರಡನೇ ಬ್ಯಾಚ್ ಕೂಡ ಹಾಕ್ಕೊಂಡು ಪೌಡರ್ ಮಾಡ್ಕೋತಾ ಇದ್ದೀನಿ. ನಾನು ಎಳ್ಳು ಅಷ್ಟೇ ಇಲ್ಲಿ ಪೌಡರ್ ಮಾಡ್ಕೊತಾ ಇದ್ದೀನಿ. ಕೆಲವ್ರ ಮನೇಲಿ ನಾನು ನೋಡಿದ್ದೀನಿ ಎಳ್ಳು ಗಸಗಸೆ ಎಲ್ಲ ಹಾಗೆ ಹಾಕ್ತಾರೆ, ನ ಕಡಲೆ ಬೀಜನೂ ಹಾಗೆ ಹಾಕ್ಬಿಡ್ತಾರೆ. ನಮ್ಗೆ ಅದು ಇಷ್ಟ ಆಗಲ್ಲ. ಇದು ಟೇಸ್ಟ್ ಕೊಡಬೇಕು ಅಂದರೆ ನಾವು ಕಡಲೆ ಬೀಜನೂ ಪೌಡರ್ ಮಾಡಿಕೊಂಡೇ ಹಾಕೊಳ್ಳೋದು. ಒಂದು ಸಲ ಟ್ರೈ ಮಾಡಿ ನೋಡಿ ಈ ಥರ. ನಾವಂತೂ ತುಂಬ ವರ್ಷಗಳಿಂದ ಇದೇ ರೀತಿಯೇ ಮಾಡೋದು, ಚೇಂಜ್ ಅಂತೂ ಮಾಡ್ಕೊಂಡು ಬಂದಿಲ್ಲ. ನೋಡಿ ಈ ಥರ ಪೌಡರ್ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ನೋಡಿ ನೋಡ್ತಾ ಇರ್ಬೋದು ನೀವೇ. ಈಗ ಅದನ್ನು ಬ್ರೇಷನ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ನಂತರ ಎರಡನೇ ಬ್ಯಾಚ್ ಕೂಡ ಕಡಲೆ ಬೀಜನ ಹಾಕ್ಕೊಂಡು ಪೌಡರ್ ಮಾಡ್ಕೊಂಡಿದ್ದೀನಿ. ಹಾಗೆ ತೊಗೊಂಡಿರುವಂಥ ಎಲ್ಲ ಕಡಲೆ ಬೀಜನ ಪೌಡರ್ ಮಾಡಿಕೊಂಡು ನಾನು ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಈಗ ನೋಡ್ತಾ ಇರ್ಬೋದು ಬೆಲ್ಲದ ಪಾಕ ಕೂಡ ರೆಡಿ ಆಗಿಬಿಟ್ಟಿದೆ. ಒಂದೆಳೆ ಪಾಕ ಬಂದರೆ ಸಾಕಿದು. ಬೆಟ್ಟಿಗೆ ನಾವು ಹಿಂಗೆ ತಗೊಂಡು ನೋಡಿದಾಗ ಸ್ವಲ್ಪ ಒಂದೆಳೆ ಥರ ಗೊತ್ತಾಗುತ್ತೆ ನಿಮಗೆ ನೋಡಿ. ಹಾಗೆ ನಾನಿಲ್ಲಿ ತುಂಬ ಗಲೀಜೆಲ್ಲ ಇರುತ್ತಲ್ವಾ, ಒಂದು ಪಾತ್ರೆಗೆ ಸೋಸ್ಕೊಂಡ್ಬಿಡ್ತಾ ಇದ್ದೀನಿ. ಜಾಸ್ತಿ ಪಾಕ ಇರೋದ್ರಿಂದ ಹಾಗೆ ಅಲ್ಲಿ ಸೋಸ್ಕೊಂಡೆಲ್ಲ ಮಾಡೋದಕ್ಕಾಗಲ್ಲ, ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡ್ತಿರೋದ್ರಿಂದ. ಈಗ ಪಾಕ ಕೂಡ ನಾನು ಒಂದು ಪಾತ್ರೆಗೆ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ಅಮ್ಮ ತೊಂಬಿಟ್ಟಿಗೆ ರೆಡಿ ಮಾಡ್ತಾ ಇದ್ದಾರೆ. ನಮಗೆಲ್ಲ ಇದೆಲ್ಲ ಕಲಸ್ಲಿಕ್ಕೆ ಬರೋದಿಲ್ಲ, ಅಮ್ಮನೇ ಮಾಡೋದು. ಈಗ ಸ್ವಲ್ಪ ಸ್ವಲ್ಪನ ಪಾಕನ ಹಾಕ್ಕೊಂಡು ನೋಡಿಕೊಂಡು ಕಲಿಸ್ಕೋಬೇಕು. ತುಂಬ ಬಿಸಿ ಇರುತ್ತಲ್ಲ ಪಾಕ, ಬಿಸಿ ಪಾಕನೇ ಹಾಕ್ಕೊಂಡು ಮಾಡ್ಕೋಬೇಕು. ತಣ್ಣಗಾದ್ಮೇಲೆ ಮಾಡಬಾರ್ದು, ಅಷ್ಟು ಇದು ಅಂಟಲ್ಲ ಅಂತಾರೆ. ಅದರಿಂದ ಬಿಸಿ ಇರುವಾಗಲೇ ಹಾಕ್ಕೊಂಡು ಚೆನ್ನಾಗಿ ಅಮ್ಮ ಒಂದು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ತುಂಬ ಬಿಸಿ ಇರುತ್ತಲ್ಲ, ಕೈಯೆಲ್ಲ ಹಾಕಿದ್ರೆ ಕೈ ಸುಟ್ಬಿಡುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾರೆ ಪಾಕ ಹಾಕ್ಕೊಂಡು. ನೋಡ್ತಾ ಇರ್ಬೋದು ನೀವೇ. ಈಗ ತೊಂಬಿಟ್ಟನ್ನ ಆರತಿ ರೆಡಿ ಮಾಡ್ಕೊತಾ ಇದ್ದಾರೆ. ಈಗ ದೇವಸ್ಥಾನದ ಹತ್ರ ತಗೊಂಡು ಹೋಗ್ಬೇಕಲ್ವ ಅಮ್ಮನಿಗೆ, ಆರತಿ ರೆಡಿ ಮಾಡಿಕೊಂಡು ಅದಕ್ಕೆ ಒಂದು ದೊಡ್ಡದು ತಂಬಿಟ್ಟು ಆರತಿನ ಮಾಡ್ಕೊತಾ ಇದ್ದೀವಿ. ನೋಡಿ ಅಮ್ಮ ರೆಡಿ ಮಾಡ್ತಾ ಇದ್ದಾರೆ. ನಮಗೆ ನೋಡೋದಕ್ಕಷ್ಟೇ ಈಸಿ ಅನಿಸ್ತಾ ಇರುತ್ತೆ ತಂಬಿಟ್ಟು, ಇಷ್ಟೊಂದು ಸಿಂಪಲ್ಲ, ಇಷ್ಟು ಈಸಿಯಾಗಿ ಮಾಡ್ಕೊಂಬಿಡ್ಬೋದಲ್ಲ ಅಂತ ಅನಿಸ್ತಾ ಇರುತ್ತೆ. ಆದರೆ ಅವರು ಮಾಡ್ತಿರ್ಬೇಕಾದ್ರೆ ತುಂಬ ಅವರು ಪ್ರೆಸರ್ ಕೊಟ್ಟು ಪ್ರೆಸ್ ಮಾಡಿ ಚೆನ್ನಾಗಿ ಮಿಜ್ಜಿರ್ತಾರಲ್ಲ, ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಹೇಗೆ ಮಾಡೋದಂತ. ನಮಗೆ ಏ ಇಷ್ಟೇ ಅಲ್ವಾ, ಆಗೋಯ್ತು ಬಿಡು ಅಂತೀವಿ, ನಮಗಂತೂ ಮಾಡ್ಲಿಕ್ಕೆ ಬರಲ್ಲ. ಆರತಿ ಕೂಡ ರೆಡಿ ಮಾಡ್ಕೊತಾ ಇದ್ದಾರೆ. ಎರಡು ಆರತಿ ಮಾಡ್ಕೋಬೇಕು ಈ ರೀತಿ, ಒಂದು ಕೊಲ್ಲಾಪುರದಮ್ಮ ಅಮ್ಮನಿಗೆ, ಮತ್ತು ಗಾಮದಮ್ಮ ಅಂತ ಅವ್ರ ಜೊತೇಲಿರ್ತಾರೆ.
ಅಂತಾರೆ, ಅವರಿಗೊಂದು ಆರತಿನ ಮಾಡ್ಕೋಬೇಕು. ರೆಡಿ ಆಯಿತು ಒಂದು ಆರತಿ. ಈಗ ಮತ್ತು ಚಿಕ್ಕ ಚ ಚಿಕ್ಕದಾಗಿ ರಿಲೇಟಿವ್ಸ್ಗೆಲ್ಲ ಕೊಡಲಿಕ್ಕೆ ಅಂತನ ಚಿಕ್ಕ ಚಿಕ್ಕದಾಗಿ ಮಾಡ್ಕೊತಾ ಇದ್ದೀವಿ. ಅದೇ ಥರ ಅಚ್ಚು ಥರನೇ ಮಾಡ್ಕೊತಾ ಇದ್ದೀವಿ. ಉಂಡೆಗಳೆಲ್ಲ ಮಾಡಿದ್ರೆ ನಮ್ಗೆ ಇಷ್ಟ ಆಗೋಲ್ಲ. ಈಗ ಅಚ್ಚು ಮಾಡಿದ್ವಲ್ಲ ಆರತಿಗೆ, ಅದೇ ರೀತಿ ಅಚ್ಚು ಮಾಡ್ಕೊತಾ ಇದ್ದೀವಿ. ಅಮ್ಮ ಎಲ್ಲ ಚೆನ್ನಾಗಿ ಗಟ್ಟಿಗೆ ಮಿದ್ದಿ ಕೊಡ್ತಾ ಇದ್ದಾರೆ, ನಾವು ಸುಮ್ಮನೆ ಅಚ್ಚು ಹೊಡಿತಾ ಇದ್ದೀವಿ ಅಷ್ಟೇ, ನಾನು ಮತ್ತು ನನ್ನ ತಂಗಿ ಕೂತ್ಕೊಂಡು. ಈಗ ನೋಡ್ತಾ ಇರ್ಬೋದು ನೀವೇ, ಇಷ್ಟು ತಂಬಿಟ್ಗಳು ನಾವು ರೆಡಿ ಮಾಡಿದ್ದೀವಿ. ಈಗ ಇದಿಷ್ಟ ಆಯಿತು. ಈಗ ನಮ್ಮ ಮನೇಲಿ ದೇವ್ರ ಫೋಟೋಗೆ ಈ ಥರ ನಾನು ರೆಡಿ ಮಾಡಿದ್ದೀನಿ. ಹೇಗನ್ನಿಸ್ತು? ನಮ್ಮನೆ ದೇವರು ಕಾಲಭೈರವೇಶ್ವರ ಸ್ವಾಮಿ. ಹಾಗೆ ನಮ್ಮನೆ ತುಳಸಿ ಕಟ್ಟೆಗೂ ಕೂಡ ನಾನು ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ. ಆರತಿ ಕೂಡ ನಾವು ಸಿಂಪಲ್ಲಾಗೆ ಮಾಡ್ಕೊಂಡ್ವಿ. ಈಗ ನಾವು ಗಾಮದಮ್ಮ ಅಂತ ಹೇಳಿದ್ನಲ್ಲ, ಅವ್ರಿಗೆ ಮೊಸರನ್ನ ತೊಗೊಂಡೋಗಿ ಹಾಕಬೇಕು. ಉಪ್ಪಾರ ಅಂತ ಹೇಳ್ತಾರೆ, ತೊಗೊಂಡೋಗಿ ಹಾಕಬೇಕು. ಅದು ನಾವು ಇದೆಲ್ಲ ಮಾಡೋದು ಮಂಗಳವಾರ. ಇದು ಮಂಗಳವಾರದ ವಿಡಿಯೋ ನಾನು ಪೂರ್ತಿ ಮಾಡಿರೋದು. ಇದು ಬಂದು ಮಂಗಳವಾರ ನೈಟು ಆಲೇ ಒಂದು ಹನ್ನೆರಡುವರೆ ರಾತ್ರಿಯಲ್ಲಿ ನಾವು ಆರತಿ ಎಲ್ಲ ತೊಗೊಂಡೋಗಿರ್ತೀವಲ್ವ ದೇವಸ್ಥಾನದ ಹತ್ರ, ಆವಾಗಿನ ವಿಡಿಯೋ. ದೇವಸ್ಥಾನದ ಹತ್ರ ಆರತಿ ಎಲ್ಲ ತೊಗೊಂಡೋಗಿ ಕುಂಡಿಸ್ಕೊತಾರೆ. ಅದಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದು ಮೂರು ಅವರು ಇರ್ತೀವಿ ದೇವಸ್ಥಾನದ ಹತ್ರ. ಎಲ್ಲ ಕಡೆ ಆರತಿಗಳು ಬಂದಿರ್ತವೆ. ನೋಡಿ ಎಷ್ಟು ಆರತಿಗಳಿದ್ದಾವೆ ಅಂತ. ನಮ್ಮ ಕಡೆ ಈ ಥರ ಹಬ್ಬನ ಆಚರಣೆ ಮಾಡ್ತೀವಿ. ಅಲ್ಲಿ ಏನು ಸ್ಟೇಜ್ ಹಾಕಿದ್ರು ಅಲ್ಲಿ ಮೊಸರನ್ನ ಎಲ್ಲ ದೇವರಿಗೆ ಇಟ್ಟಿರ್ತಾರೆ. ಅಮ್ಮ ಮೈ ಮೇಲೆ ಬಂದು ಮೊಸರನ್ನ ಎಲ್ಲ ಊಟ ಮಾಡ್ತಾರೆ. ಸೊ ಲಾಸ್ಟಕ್ಕೆಲ್ಲ ಮುಗೀತು. ಈಗ ಅಮ್ಮನ್ನ ಇಲ್ಲಿ ಕೂರಿಸಿದ್ದಾರೆ ಅವರ ಅಣ್ಣನ ದೇವಸ್ಥಾನ ಹತ್ರ. ಇದು ಭೈರವೇಶ್ವರ ಟೆಂಪಲ್ಲು. ಇಲ್ಲಿ ಹೊರಗಡೆ ಅಲ್ಲಿ ಅರೇಂಜ್ಮೆಂಟ್ಸ್ ಮಾಡಿ ಕೂರಿಸಿದ್ರೆ ನಮ್ಗೆ ಒಳಗಡೆ ಹೋಗ್ಲಿಕ್ಕಾಗಲಿಲ್ಲ. ಅಕ್ಕ ಆರತಿನ ತೊಗೊಂಡೋಗಿದ್ರು, ನಾನು ಒಳಗಡೆ ಹೋಗಲಿಲ್ಲ, ಪಾಪು ಎತ್ಕೊಂಡಿದ್ನಲ್ವಾ, ಇಲ್ಲಿಂದನೇ ವಿಡಿಯೋಸ್ನ ಮಾಡಿಕೊಂಡೆ. ನೋಡಿ ಆರತಿ ಎಲ್ಲ ಎಷ್ಟು ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ನಾವಂತೂ ತುಂಬ ಸಿಂಪಲ್ಲಾಗಿ ಮಾಡ್ಕೊಂಡಿದ್ವಿ. ನೋಡ್ತಾ ಇರ್ಬೋದು ನೀವೇ. ಆರತಿನ ಮುಗಿಸ್ಕೊಂಡು ಬಂದ್ವಿ. ನಾವು ಬಂದಾಗ ಎರಡೂವರೆ ರಾತ್ರಿ ಆಗಿಬಿಟ್ಟಿತ್ತು. ಮನೆಗೆ ಬಂದ್ವಿ. ಈಗ ಮಾರನೇ ಬೆಳಗ್ಗೆಗೆ ಬುಧವಾರ ನಾನ್ ವೆಜ್ ಮಾಡೋದಕ್ಕೆ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದಾರೆ. ಈರುಳ್ಳಿ, ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಮಸಾಲೆ ಎಲ್ಲ ರುಬ್ಕೊಂಡು ಇಲ್ಲಿ ಬಾಬಾ ಮಟನ್ ಸಾಂಬಾರಿಗೆ ನಾವು ಇಲ್ಲಿ ಒಲೆಯಲ್ಲಿ ಮಾಡ್ಕೊತಿದ್ವಿ. ಬೇಗನೆ ಇಲ್ಲಿ ನಿಧಾನಕ್ಕೆ ಬೇಯ್ಕೋತಿರುತ್ತೆ, ಒಳಗಡೆ ಮಿಕ್ಕಿದ ಐಟಮ್ ಎಲ್ಲ ಮಾಡ್ಕೋಬೋದಂತ ಅಲ್ಲಿ ಬಾಬಾ ಮಾಡ್ಕೊತಾಯಿದ್ರು. ಇಲ್ಲಿ ನನ್ನ ತಮ್ಮ ಕಬಾಬ್ಗೆ ಕಲಸಿಟ್ಕೊತಾ ಇದ್ದಾರೆ. ಇಲ್ಲಿ ಎಕ್ಸ್ಟ್ರಾ ತಲೆಕಾಲೆಲ್ಲ ಇತ್ತಲ್ವ, ಅದನ್ನು ಒಳಗಡೆ ಕಿಚನಲ್ಲಿ ತಲೆಕಾಲನ್ನ ಕುಕ್ಕರ್ಗೆ ಹಾಕ್ಕೊಂಡು ಸಪ್ರೇಟಾಗಿ ಸಾಂಬಾರು ಮಾಡ್ಕೊತಾ ಇದ್ರು. ನನಗೆ ಪೂರ್ತಿ ವಿಡಿಯೋನ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಹಾಗೆ ಇದು ಮಟನ್ದು ಬೋಟಿ ಎಲ್ಲ ಬರುತ್ತಲ್ಲ, ಅದ್ರದ್ದು ತಾಳ್ದ ಮಾಡಿದರು. ಇದು ಚಿಕನ್ ಫ್ರೈ ಮತ್ತು ಕಬಾಬ್ನ ಹಾಕ್ಕೊತಾ ಇದ್ದಾರೆ. ನಾನು ಬೇರೆ ಯಾವುದು ವಿಡಿಯೋನ ಮಸಾಲೆ ಹಾಕೋದೇ ಆಗಲಿ ಒಗ್ಗರಣೆ ಕೊಡೋದೇ ಆಗಲಿ ನನಗೆ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ.
ಪಾಪುನ ಸುಧಾರಿಸ್ಬೇಕು, ಮತ್ತು ಕೆಲಸ ಇರುತ್ತೆ. ಅದರಿಂದ ನೋಡಿ, ಮತ್ತು ನಾವು ಬುಧವಾರ ನಾವೇನು ಅಡುಗೆ ಎಲ್ಲ ಮಾಡಿರ್ತೀವಿ ಅದನ್ನು ಉಪ್ಪಾರ ತೊಗೊಂಡೋಗಿ ಮತ್ತೆ ಹಾಕಬೇಕು. ಮಂಗಳವಾರ ಮೊಸರನ್ನ ಹಾಕಿ ಬಂದಿರ್ತೀವಿ. ಹಾಗೆ ಬುಧವಾರ ನಾನ್ ವೆಜ್ ನಾವು ಏನೇನೆಲ್ಲ ಮಾಡಿರ್ತೀವಿ ಎಲ್ಲನೂ ತೊಗೊಂಡೋಗಿ ಉಪ್ಪಾರ ಹಾಕಬೇಕು. ಹಾಗೆ ನಾವು ಟೇಸ್ಟೆಲ್ಲ ನೋಡೋ ಹಾಗಿಲ್ಲ, ಎಂಜಲೆಲ್ಲ ಮಾಡೋ ಹಾಗಿಲ್ಲ. ಒಂದು ಸೆವೆಂಟಿ ಪರ್ಸೆಂಟ್ ಎಲ್ಲ ಕುಕ್ ಆದಮೇಲೆ ಸ್ವಲ್ಪ ಎತ್ತಿಟ್ಬಿಟ್ಟು ದೇವ್ರಿಗೆ ಅಂತನ ಆಮೇಲೆ ಉಪ್ಪು ಖಾರ ಕರೆಕ್ಟಾಗಿದೆಯಲ್ವ ಅಂತ ಚೆಕ್ ಮಾಡಿಕೊಂಡು ನಾವು ಮಾಡ್ಕೋಬೇಕಾಗುತ್ತೆ. ಹಾಗೆ ಊಟಕ್ಕೆಲ್ಲ ಬಡಿಸಿದ್ರು ಇವರು, ನನ್ನ ತಂಗಿ ಊಟ ಬಡಿಸಿದ್ರೆ. ನೈಟು ಹೊರಗಡೆ ಊಟ ಮಾಡಿದ್ರು, ತುಂಬ ಸಾಕಾಗಿಬಿಟ್ಟಿತ್ತು. ಸುಮ್ಮನೆ ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. Please like, share, subscribe and thank you for watching.